Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಲವ್ ರೀಡಿಂಗ್. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಇರುವಂಥ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಯಾರೆಲ್ಲ ಕ್ಲೋನಿಕ್ ಕಾಯಿನ್ನ ಬುಕ್ ಮಾಡಿದಿರೋ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಇನ್ನೂ ಯಾರು ಬುಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನನ್ನ ವಿಡಿಯೋನ ಚೆಕ್ ಮಾಡಿ, ಕ್ಲೋನಿಕ್ ಕಾಯಿನ್ ಬಗ್ಗೆ ಮಾಹಿತಿ ತಿಳ್ಕೊಂಡು ಬೇಗ ನಿಮ್ಮ ಕಾಯಿನ್ನ ಬುಕ್ ಮಾಡ್ಕೊಳ್ಳಿ. So without wasting any time, ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Thank you. ನಿಮ್ಮ ವ್ಯಕ್ತಿ ತುಂಬ ಸ್ಟಬನ್ ಆಗಿದ್ದಾರೆ. Stubborn, no action, no reaction, ಬೇಜಾರು, ಮುನಿಸು, ಮಾತು ಏನೂ ಇಲ್ಲ, ತುಂಬ ಸೈಲೆಂಟ್ ಆಗಿದ್ದಾರೆ. ಜೊತೆಗೆ ನಿಮಗೆ ಡೌಟ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇವರು ಈ ರೀತಿ ಬಿಹೇವ್ ಮಾಡುವಂಥವ್ರಲ್ಲ, ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ದಾರೆ ಅಂತಲೇ ನಿಮ್ಗೆ ಅರ್ಥ ಆಗ್ತಿಲ್ಲ. ಕೆಲವೊಂದಷ್ಟು ದಿನಗಳಿಂದ ಇವ್ರ ಬಿಹೇವಿಯರಲ್ಲಿ ತುಂಬಾ ಮೇಜರ್ ಮೇಜರ್ ಚೇಂಜಸ್ನ ನೀವು ನೋಡ್ತಾ ಇದ್ದೀರಾ. ಇವರು ಮಾತಿನಲ್ಲಿ ಬದಲಾವಣೆ, ಇವರ ನಡತೆಯಲ್ಲಿ ಬದಲಾವಣೆ. ಮೇ ಬಿ ಇದು ಇವರ ಸ್ಟಕ್ಡ್ ಸಿಚುವೇಶನ್ ಅಥವಾ ಅವ್ರು ಅಂದ್ಕೊಂಡಿರುವಂಥ ಕೆಲಸ ಅವ್ರಿಗೆ ಕೈಗೂಡ್ತಾ ಇಲ್ಲ, ಅಥವಾ ಅವ್ರು ಅಂದ್ಕೊಂಡಿರೋ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ ಅನ್ನೋದಕ್ಕೆ ಈ ವ್ಯಕ್ತಿ ತುಂಬ ಲೋ ಫೀಲ್ ಆಗ್ತಿದ್ದಾರೆ. ಫೈನಾನ್ಷಿಯಲ್ ವಿಷಯ ಆಗಿರಬಹುದು, ಪರ್ಸ್ನಲ್ ವಿಷಯ ಆಗಿರಬಹುದು. ಬದಲಿಗೆ ನಿಮ್ಮ ಹತ್ರ ಶೇರ್ ಮಾಡಿಕೊಂಡ್ರೆ ನೀವು ಸಹ ಬೇಜಾರಾಗ್ತೀರಾ ಅಂತ ಅವರು ಈ ಥರ ಬಿಹೇವ್ ಮಾಡ್ತಿರ್ಬೋದು. ಇನ್ನು ಕೆಲವೊಂದು ಕೇಸಲ್ಲಿ ಏನಪ್ಪ ಅಂತಂದರೆ, ಇವರಿಗೆ ನಿಮ್ಮ ಪ್ರೀತಿಯ ವ್ಯಾಲ್ಯೂ ಇತ್ತೀಚೆಗೆ ಗೊತ್ತಾಗ್ತಿದೆ. ಮುಂಚೆ ಎಲ್ಲ ಇವರು ಮೇ ಬಿ ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿರಬಹುದು, ಅಥವಾ ನೀವು ಹೇಳೋದು ಸುಮ್ಮನೆ ಜೋಕ್ ಅಂತ ಅವರು ನೆಗ್ಲೆಕ್ಟ್ ಮಾಡಿರಬಹುದು. ಬಟ್ ಇತ್ತೀಚೆಗೆ ನೀವು ನಿಮ್ಮ ಕೆರಿಯರ್ ಅಥವಾ ನಿಮ್ಮ ಲೈಫ್ ಅಂತ ನೀವು ಬ್ಯುಸಿ ಆದಾಗ ಈ ವ್ಯಕ್ತಿಗೆ ಅನ್ನಿಸ್ತಾ ಇದೆ, ಇಲ್ಲ ಇವ್ರು ನನಗೆ ಟೈಮ್ ಕೊಡ್ತಾ ಇಲ್ಲ, ಇವರು ನನ್ನ ಲವ್ ಮಾಡ್ತಾ ಇಲ್ಲ, ಮೈಟ್ ಬಿ ಈ ವ್ಯಕ್ತಿಗೆ ನನ್ನ ಮೇಲೆ ಪ್ರೀತಿ ಕಮ್ಮಿ ಆಗಿದೆ, ಈ ರೀತಿ ಎಲ್ಲ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ನಿಮಗೆ ಪದೇ ಪದೇ ಇದೇ ಪ್ರಶ್ನೆನ ಸಹ ಕೇಳ್ತಾ ಇದ್ದಾರೆ, do you really love me? ನಿನಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದೆಯಾ? ಹಾಗಿದ್ರೆ ನೀನು ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ಯಾ ಅಂತ. ಈ ವ್ಯಕ್ತಿಗೆ ಸ್ವಲ್ಪ ಪೊಸೆಸಿವ್ ನೇಚರ್, ಅಂದರೆ ನಿಮ್ಮ ಬಗ್ಗೆ ಡೌಟ್ ಅಂತ ಅನ್ನೋದಕ್ಕಿಂತ ನೀನು ಎಲ್ಲರ ಜೊತೆಗೆ ಲವಲವಿಕೆಯಿಂದ ಇರ್ತೀಯ, ಎಲ್ಲರಿಗೂ ಟೈಮ್ ಕೊಡ್ತೀಯ, ಆದರೆ ನನಗೆ ನೀನು ಬೇಕಾದಷ್ಟು ಟೈಮ್ ಕೊಡ್ತಿಲ್ಲ, ಅಥವಾ ಬೇಕಂತಲೇ ನನ್ನ ಕೆಲವೊಂದು ವಿಷಯಗಳಿಂದ ದೂರ ಇಡ್ತಾ ಇದೀಯಾ ಅಂತ ಈ ವ್ಯಕ್ತಿ ತುಂಬ ಬೇಜಾರಿಂದ ಅವರ ಭಾವನೆನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಜೊತೆಗೆ ನಿಮ್ಗೆ ಅನ್ನಿಸ್ತಾ ಇದೆ, ಈ ವ್ಯಕ್ತಿ ಕೆಲವೊಂದು ಸತಿ ತುಂಬ ಕೋಪದಿಂದ ವರ್ತಿಸ್ತಾರೆ, ಕೆಲವೊಂದು ಸತಿ ಇದೆಲ್ಲ ನನಗೆ ಯಾಕೆ ಹೇಳ್ತೀಯ ಅಂತ ರೇಗಾಡ್ತಾರೆ. ಯಾವಾಗ ನೀವು ಆ ವಿಷಯನ ಹೇಳಿರೋದಿಲ್ವೋ ಅವ್ರಿಗೆ ಅದು ಬೇರೆ ವ್ಯಕ್ತಿಯಿಂದ ಗೊತ್ತಾದಾಗ ತುಂಬ ನೊಂದ್ಕೋತಾರೆ. ಕೆಲವೊಂದಷ್ಟು ಫ್ರೆಂಡ್ಸ್, ಕಾಮನ್ ಫ್ರೆಂಡ್ಸ್, ನಿಮ್ಮ ಮತ್ತು ಅವ್ರದ್ದು ಇಬ್ಬರದೂ ಕಾಮನ್ ಫ್ರೆಂಡ್ಸ್ ಇರುವಂಥವರಿಂದ ವಿಷಯಗಳು ಅವರಿಗೆ ಗೊತ್ತಾದಾಗ ಅವರಿಗೆ ತುಂಬ ಬೇಜಾರಾಗಿರುವಂಥದ್ದಿದೆ. ಈ ವ್ಯಕ್ತಿ ಥರ್ಡ್ ಪಾರ್ಟಿ ಇರಬಹುದು ಅಥವಾ ಫ್ರೆಂಡ್ ಇರಬಹುದು, ತುಂಬ ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರೆ ನಿಮ್ಮ ಪರ್ಸನ್ನ. ಈ ಪ್ರೀತಿ ಬಗ್ಗೆ ಆಗಿರಬಹುದು ಅಥವಾ ಅವರ ಡಿಸಿಷನ್ ಬಗ್ಗೆ ಆಗಿರಬಹುದು. ನೋ, ನೀನು ಈ ರೀತಿ ಮಾಡಬಾರ್ದು, ನೀನು ಇನ್ನೂ ಸ್ವಲ್ಪ ವೆಯ್ಟ್ ಮಾಡಿದ್ರೆ ನಿಂಗೆ ಒಳ್ಳೇದಾಗತ್ತೆ, ಅಥವಾ ನೀನು ಅರ್ಜೆಂಟಲ್ಲಿ ಡಿಸಿಷನ್ ತೊಗೋಬೇಡ, ಈ ರೀತಿಯೆಲ್ಲ ಈ ವ್ಯಕ್ತಿ ಗೈಡ್ ಮಾಡೋದ್ರಿಂದ ಈ ವ್ಯಕ್ತಿ ಅವ್ರ ಲೈಫಲ್ಲಿ ಸೀರಿಯಸ್ ಆಗಿರುವಂಥ ಆ್ಯಕ್ಷನ್ನ ತಗೋತಾ ಇಲ್ಲ. ಇದು ಎಲ್ಲೋ ಒಂದು ಕಡೆ ನಿಮ್ಮ ಪ್ರೀತಿಗೂ ಇಂಪ್ಯಾಕ್ಟ್ ಆಗ್ತಾ ಇದೆ, ನಿಮ್ಮ ಮದುವೆ ಅಥವಾ ನಿಮ್ಮ ಎಂಗೇಜ್ಮೆಂಟ್. ಎಸ್, ಕರ್ಕಾಟಕ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಮೇಷರಾಶಿ, ಸಿಂಹ ರಾಶಿ, ಮಿಥುನ ರಾಶಿ, ಧನಸ್ಸು ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ರಾಶಿಗಳು ಬರ್ತಿರಬಹುದು.
ಇಲ್ಲಿ ನನಗೆ ಬೋಟ್ ಅಥವಾ ಬೋಟ್ ಹೌಸ್ ಈ ಥರದ್ದು ಒಂದು ಚಾನಲ್ ಆಗ್ತಿದೆ. ಮೇ ಬಿ ನಿಮ್ಮಿಬ್ಬರ ಡಿಸ್ಕಷನಲ್ಲಿ ಕೇರಳ ಬಗ್ಗೆ ಡಿಸ್ಕಷನ್ ಆಗಿರಬಹುದು, ಅಥವಾ ವೈನಾಡಲ್ಲಿ ಆಗಿರುವಂಥದ್ದು ಸಿಚುವೇಶನ್ ಬಗ್ಗೆ ಡಿಸ್ಕಷನ್ ಆಗಿರಬಹುದು, ಅಥವಾ ನೀವು ಬೋಟ್ ಹೌಸ್ ಅಥವಾ boat something you are planning to go trip ಆ ರೀತಿ ಆಗಿರಬಹುದು, ಅಥವಾ ಆ ವ್ಯಕ್ತಿ ನಿಮ್ಮ ಹತ್ರ ಡಿಸ್ಕಸ್ ಮಾಡಿರಬಹುದು, ನನ್ನ ಜೀವನ ಹೆಂಗಾಗಿದೆ ಅಂದರೆ ದೋಣಿ ಥರ ಭಯದಿಂದ ನಾನು ಜೀವನ ಸಾಗಿಸ್ತಾ ಇದ್ದೀನಿ ಅಂತ. ಆ ರೀತಿಯಾಗಿಯೂ ಅವರು ನಿಮಗೆ ಉದಾಹರಣೆ ಮೂಲಕ ಹೇಳಿರಬಹುದು, ಎರಡು ದೋಣಿ ಮೇಲೆ ಕಾಲಿಟ್ಟಿದ್ದೀನಿ ಆ ಥರನೂ ಹೇಳಿರಬಹುದು. Because ಇಲ್ಲಿ ನೌಕೆ, ದೋಣಿ, ಬೋಟ್ ಅನ್ನುವಂಥದ್ದು ಚಾನಲ್ ಆಗ್ತಾ ಇದೆ. ಮೈಟ್ ಬಿ ಮಂಗಳೂರು ಆ ಸೈಡ್ ಅವ್ರು ಇರ್ಬೋದು, ಕುಂದಾಪುರ ಅಥವಾ ಓವರ್ಸೀಸ್ ಆ ಕಡೆಯವ್ರು ಇರಬಹುದು ನಿಮ್ಮ ಪಾರ್ಟ್ನರ್. ಈ ಒಂದು ವ್ಯಕ್ತಿ ಇತ್ತೀಚೆಗೆ ತುಂಬ ಹೆಲ್ತ್ ಅಪ್ಸೆಟ್ ಮಾಡ್ಕೊಂಡಿರುವಂಥದ್ದೇ. ಮೈಟ್ ಬಿ ಗ್ಯಾಸ್ಟ್ರಿಕ್ ಆಗಿರಬಹುದು, ಅಥವಾ ಓವರ್ ಈಟಿಂಗಿಂದ ಆಗಿರ್ಬೋದು, ಅಲ್ಸರ್ ಆಗಿರಬಹುದು, ಅಥವಾ something related to stomach issue ಆಗಿದೆ. ಇದನ್ನು ಇವರಿಗೆ ತುಂಬ ಸತಿ ಹೇಳಿದ್ದೀರಾ, you have to take care of your health, ಇಲ್ಲಾಂದರೆ ಇದು ತುಂಬ ಕಷ್ಟ ಆಗತ್ತೆ ಅಂತ. ಬಟ್ ಈ ವ್ಯಕ್ತಿ ಅದನ್ನು ನೆಗ್ಲೆಕ್ಟ್ ಮಾಡಿ ಅಥವಾ ಏನಂತಾರೆ ಖುಷಿಯಲ್ಲೋ ಅಥವಾ ದುಃಖದಲ್ಲೋ ಅವರು ಆರೋಗ್ಯ ಕೆಡಿಸ್ಕೊಂಡಿರುವಂಥದ್ದು, ಅಥವಾ some treatment is going on ಅಂತ ಹೇಳ್ಬೋದು. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಇನ್ನು ಕೆಲವೊಂದು ಕೇಸಲ್ಲಿ ಏನಿದೆ ಅಂದರೆ ಆ ವ್ಯಕ್ತಿ ಮ್ಯಾರಿಡ್ ಇರಬಹುದು, ಆ ವ್ಯಕ್ತಿ ನನ್ನನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತಾರ ಅನ್ನುವಂಥ ಡೌಟ್ ನಿಮಗೆ ಮುಂಚೆನೂ ಇತ್ತು, ಈಗಲೂ ಇದೆ. ಬಟ್ ಈ ವ್ಯಕ್ತಿ ಯಾವಾಗಲೂ ಅಷ್ಟೇ ಆಣೆ ಪ್ರಮಾಣ ಮಾಡುವಾಗ you are the first, you ನಿನ್ನಷ್ಟು ಅರ್ಥ ಮಾಡ್ಕೊಂಡವ್ರು ನನ್ನ ಯಾರೂ ಇಲ್ಲ ಜೀವನದಲ್ಲಿ, ನೀನೇ ಈ ಥರ ನನ್ನ ಡೌಟ್ ಪಡ್ತೀಯ, ಈ ಥರ ಎಲ್ಲ ಅರ್ಥ ಮಾಡಿಸಿ ನಿಮ್ಗೆ ಹೇಳ್ತಾರೆ. ಆ ಸಮಯದಲ್ಲಿ ನಿಮಗೆ ಈ ವ್ಯಕ್ತಿ ನನ್ನವರು ಅಂತ ಅನಿಸುತ್ತೆ. ಬಟ್ ಅವರು ನಿಮ್ಮನ್ನು ಬಿಟ್ಟು ದೂರ ಇದ್ದಾಗ, ಫ್ಯಾಮಿಲಿ ಜೊತೆ ಇದ್ದಾಗ ಇವ್ರು ಏನಾದರೂ ನಾಟಕ ಮಾಡ್ತಿದ್ದಾರಾ ನನ್ನ ಜೀವನದಲ್ಲಿ ಇವರು ಅಂತಲೂ ನಿಮ್ಗೆ ಅನ್ಸತ್ತೆ. ಒಂದು ಸತಿ ಅನ್ಸತ್ತೆ ಇವ್ರು ಬರೋದೇ ಬೇಡ ನನ್ನ ಜೀವನದಲ್ಲಿ, ದೂರ ಇದ್ರೇ ಚೆನ್ನಾಗಿರುತ್ತೆ ಅಂತ. ಇನ್ನೊಂದು ಸತಿ ನೀವೇ ಪ್ರೇಯರ್ ಮಾಡ್ತೀರಾ, ಈ ವ್ಯಕ್ತಿ ಮತ್ತೆ ನನ್ನ ಲೈಫಲ್ಲಿ ಬರಲಿ, ಈ ವ್ಯಕ್ತಿ ಇದ್ದರೆ ನನ್ನ ಲೈಫಲ್ಲಿ ಇನ್ನೂ ಚೆನ್ನಾಗಿರುತ್ತೆ, ನನ್ನ ಲೈಫ್ ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ಅಂತ ಪ್ರೇಯರ್ ಮಾಡೋರು ನೀವೇ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನ ಎದುರಾಕೊಂಡು ಈ ಪ್ರೀತಿಗೋಸ್ಕರ. ಅದ್ರ ಜೊತೆಗೆ ನಿಮ್ಗೆ ಅನ್ನಿಸ್ತಾ ಇರುವಂಥದ್ದು, ನಾನು ವ್ಯಕ್ತಿನ ಚೂಸ್ ಮಾಡುವಾಗ ಅಥವಾ ಸೆಲೆಕ್ಟ್ ಮಾಡುವಾಗ ಈ ವ್ಯಕ್ತಿ ತುಂಬಾ ಡೌನ್ ಟು ಅರ್ತ್ ಇದ್ದರು, ತುಂಬ ನನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾ ಇದ್ರು, ಬದಲಿಗೆ ಈಗ ಚೇಂಜ್ ಆಗ್ತಾ ಇದ್ದಾರೆ ಅಥವಾ ಚೇಂಜ್ ಆಗಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ.
ಜೊತೆಗೆ ಈ ಪ್ರೀತಿ ಮಾಡಿ ನಾನೇನಾದರೂ ತಪ್ಪು ಮಾಡಿದ್ದೀನಾ ಅನ್ನೋ ಕ್ವಶನ್ನು ಇದೆ ನಿಮಗೆ. ಕೆಲವೊಂದು ಸತಿ ನೀವು ಟ್ಯಾರೋ ರೀಡಿಂಗು ಮಾಡಿಸಿರಬಹುದು, ನಮ್ಮದೇನಾದರೂ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆಯಾ, ಅಥವಾ ಟ್ವಿನ್ ಫ್ಲೇಮ್ ಅಥವಾ ಸೋಲ್ಮೇಟ್ ಕನೆಕ್ಷನ್ ಇದೆಯಾ? Because you are only struggling, ನಿಮ್ಮದೇ ಪ್ರಾಬ್ಲಮ್ ಆಗ್ತಿದೆ, ನಿಮಗೆ ಹರ್ಟ್ ಆಗ್ತಿದೆ, ಅವರಿಂದ ನಿಮಗೆ ತೊಂದರೆಗಳಾಗ್ತಿದೆ. ಆ ವ್ಯಕ್ತಿ ಅವ್ರ ಲೈಫಲ್ಲಿ ತುಂಬ ಖುಷಿಯಾಗಿದ್ದಾರೆ, ಅವ್ರು ಹೆಂಗೆ ಬದುಕಬೇಕು ಅಂದ್ಕೊಂಡಿದ್ರು ಹಾಗೆ ಫ್ಯಾಮಿಲಿ ಜೊತೆ he or she spending time. But ನೀವೊಬ್ಬರೇ ಇದು ಪೇಯ್ನ್ ಅಥವಾ ನೋವನ್ನು ತಿಂತಾ ಇದ್ದೀರಾ ಈ ಪ್ರೀತಿಲಿ ಅಂತ ಅನಿಸ್ತಾ ಇದೆ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.